ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಮೂವತ್ತು ವರ್ಷಗಳ ನಂತರ ಶನಿ ಮಂಗಳ ಸಂಯೋಗ ಇವರಿಗೆ ಕೈ ತುಂಬ ಹಣ ಯಶಸ್ಸು ಯಾವ ರಾಶಿಯವರಿಗೆ ಅನ್ನೋದನ್ನು ಹೇಳ್ತಾನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ನೀವು ಯಾರು ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ನೋಡೋದು ಮಾತ್ರ ಅಲ್ಲ, ಆದಷ್ಟು ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ಕಮೆಂಟ್ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ರಾಶಿ ನಕ್ಷತ್ರವನ್ನು ತಿಳಿಸಿ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ. ಖಂಡಿತವಾಗಲೂ ರಾಶಿ ನಕ್ಷತ್ರವನ್ನು ತಿಳಿದು ಅದಕ್ಕೆ ತಕ್ಕ ಪರಿಹಾರವನ್ನು ನಾನು ಅಲ್ಲಿ ಸೂಚಿಸ್ತೇನೆ. ಮುಕ್ತವಾಗಿ ಹಂಚ್ಕೋಬಹುದು. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆಯೇ ನಾನು ನಂಬಿದ ಶಿವದೇವರ ಹಾಗೂ ಕೊರಗಜ್ಜ ದೇವದ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುತ್ತಿರುವ ಅದರ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತಲ್ವ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಒತ್ತಿ ಆಗ ನಿಮಗೆ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ಸಿಗುತ್ತೆ ಅಂತ ಹೇಳ್ತಾ, ವೈದಿಕ ಜ್ಯೋತಿಷ್ಯ ಪ್ರಕಾರ ಶನಿ ಮತ್ತು ಮಂಗಳನ ಸಂಯೋಗ ಕುಂಭರಾಶಿಯಲ್ಲಿ ರೂಪುಗೊಳ್ಳಲು ಇರುವಂಥದ್ದು. ಈ ಕಾರಣದಿಂದಾಗಿ ಕೆಲವು ರಾಶಿಚಕ್ರ ಚಿಹ್ನೆಗಳಿಗೆ ಒಳ್ಳೆಯ ದಿನಗಳು ಪ್ರಾರಂಭವಾಗುವುದು. ಅಂದರೆ ಪ್ರಸ್ತುತ ಕುಂಭರಾಶಿಯವರಿಗೆ ಏಳುವರೆ ಶನಿಯ ಮಧ್ಯಮ ನಡೀತಾ ಇರುವಂಥದ್ದು. ಹಾಗೆಯೇ ಶನಿ ಅಲ್ಲೇ ಇರುವಂಥದ್ದು, ಶನಿ ದೇವರು. ಹಾಗೆಯೇ ಅಲ್ಲಿ ಕುಜ ಮತ್ತು ಸಾರಿ ಮಂಗಳ ಮತ್ತು ಶನಿಯ ಒಂದು ಇದು ಆಗುವಂಥದ್ದು, ಏನು ಸಂಯೋಗ ಆಗುವಂಥದ್ದು. ಹಾಗೆಯೇ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳು ಒಂದು ನಿರ್ದಿಷ್ಟ ಅವಧಿಯ ನಂತರ ತಮ್ಮ ರಾಶಿಚಕ್ರದ ಚಿಹ್ನೆಗಳನ್ನು ಬದಲಾಯಿಸುವಂಥದ್ದು ಮತ್ತು ಇತರ ಗ್ರಹಗಳೊಂದಿಗೆ ಸಂಯೋಗವನ್ನು ರೂಪಿಸುವಂಥದ್ದು. ಹಾಗೆಯೇ ಶನಿ ದೇವರು ಪ್ರಸ್ತುತ ತಂದೆಯಾದ ಕುಂಭರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಮಾರ್ಚ್ ತಿಂಗಳಲ್ಲಿ ಗ್ರಹಗಳ ಕಮಾನ್ ಅಂದರೆ ಗ್ರಹಗಳ ಅಧಿಪತಿಯಾದ ಮಂಗಳ ಕುಂಭರಾಶಿಗೆ ಸಾಗುವಂಥದ್ದು. ಈ ಕಾರಣದಿಂದಾಗಿ ಕುಂಭರಾಶಿಯಲ್ಲಿ ಮಂಗಳ ಮತ್ತು ಶನಿಯ ಸಂಯೋಗವು ರೂಪುಗೊಳ್ಳುವಂಥದ್ದು. ಈ ಸಂಯೋಗದ ಪರಿಣಾಮ ಎಲ್ಲ ರಾಶಿಚಕ್ರದ ಚಿಹ್ನೆಗಳ ಮೇಲೆ ಗೋಚರವಾಗುತ್ತೆ. ಆದರೆ ಈ ಒಂದು ರಾಶಿ ಚಕ್ರದ ಚಿಹ್ನೆಗಳ ಚಿಹ್ನೆಗಳಿಗೆ ಈ ಸಮಯದಲ್ಲಿ ಆರ್ಥಿಕ ಲಾಭವನ್ನು ಪಡೆಯಬಹುದು. ಅಲ್ಲದೆ ವೃತ್ತಿ ಮತ್ತು ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣಬಹುದು. ಅದು ಯಾವುದು ಅಂದರೆ ಮೊದಲನೇದಾಗಿ ಮೇಷರಾಶಿಯವರಿಗೆ ಮಂಗಳ ಮತ್ತು ಶನಿಯ ಸಂಯೋಗವು ನಿಮಗೆ ಅನುಕೂಲಕರವಾಗಿರುವಂಥದ್ದು. ಏಕೆಂದರೆ ನಿಮ್ಮ ರಾಶಿಯಿಂದ ಆದಾಯ ಲಾಭದ ಸ್ಥಾನದಲ್ಲಿ ಈ ಸಂಯೋಜನೆಯು ರೂಪುಗೊಳ್ಳುವಂಥದ್ದು. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಆದಾಯದಲ್ಲಿ ಭಾರೀ ಹೆಚ್ಚಳವಾಗಬಹುದು. ಅಲ್ಲದೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ನಲ್ಲಿ ಉತ್ತಮ ಏರಿಕೆ ಆಗಬಹುದು. ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನೀವು ಕೆಲವು ಆಸ್ತಿಯಲ್ಲಿ ಹೂಡಿಕೆ ಮಾಡಬಹುದು ಮತ್ತು ಎಲ್ಲಿಂದಾದರೂ ಹಣ ಸಿಕ್ಕಿ ಕೊಳ್ಳುವಂಥದ್ದು. ಅಂದರೆ ಈ ಒಂದು ಎಲ್ಲಿಯಾದರೂ ನಿಮಗೆ ಹಣ ಕೊಟ್ಟು ಅದು ಬರದೇ ಇದ್ದರೆ ಈ ಸಮಯದಲ್ಲಿ ಬರುವಂಥದ್ದು. ಮತ್ತು ಏನು ಇದಲ್ಲದೆ ನಿಮ್ಮ ಒಂದು ಧೈರ್ಯ ಶೌರ್ಯ ಹೆಚ್ಚಾಗುವಂಥದ್ದು. ಅಲ್ಲದೆ ಈ ಅವಧಿಯಲ್ಲಿ ನೀವು ಹಳೆಯ ಹೂಡಿಕೆಗಳಿಂದಲೂ ಕೂಡ ಪ್ರಯೋಜನ ಪಡೆಯುವಂಥದ್ದು. ಹಳೆಯದಾಗಿ ಏನಾದರೂ ಹೂಡಿಕೆ ಮಾಡಿದರೆ ಹಣದ ವಿಷಯದಲ್ಲಿ ಅದರಲ್ಲಿ ಕೂಡ ತುಂಬಾ ಪ್ರಯೋಜನ ನೀವು ಪಡೆಯುವಂಥದ್ದು. ಇದು ಮೇಷರಾಶಿಯವರಿಗೆ ಈ ಒಂದು ಸಂಯೋಗ ಅಂದರೆ ಸಂಯೋಗ ಏನು ಅಂದರೆ ಮಂಗಳ ಮತ್ತು ಏನು ಕುಜ ಮತ್ತು ಸಾರಿ ಶನಿ ಮತ್ತು ಮಂಗಳನ ಒಂದು ಸಂಯೋಗದಿಂದ ಆಗುವಂಥ ಒಂದು ಒಳ್ಳೆಯ ಒಂದು ಏನು ಬದಲಾವಣೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡೋದಾದರೆ ತುಲಾರಾಶಿಯವರಿಗೆ ತುಲಾರಾಶಿಯವರಿಗೆ ಹೇಗೆ ಅಂದರೆ ಈ ಒಂದು ಸಂಯೋಜನೆ ತುಲಾರಾಶಿ ಜನರಿಗೆ ಮಂಗಳಕರ ಅಂತ ಸಾಬೀತುಪಡಿಸಬಹುದು. ಏಕೆಂದರೆ ಈ ಕಾಕತಾಳೀಯತೆಯು ನಿಮ್ಮ ಸಂಕ್ರಮಣದ ಜಾತಕದ ಐದನೇ ಮನೆಯಲ್ಲಿ ಸಂಭವಿಸ್ ಸಂಭವಿಸಲಿದೆ. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಮಗುವಿನ ಪ್ರಗತಿಗೆ ಸಂಬಂಧಿಸಿದ ಕೆಲವು ಒಳ್ಳೆಯ ಸುದ್ದಿಗಳನ್ನು ನೀವು ಪಡೆಯಬಹುದು. ಬಹಳ ದಿನಗಳಿಂದ ಬಾಕಿ ಇದ್ದ ನಿಮ್ಮ ಕೆಲವು ಕೆಲಸಗಳು ಪೂರ್ಣಗೊಳ್ಳುವ ಸಾಧ್ಯತೆಯೂ ಇದೆ. ಉದ್ಯೋಗಸ್ಥರು, ಅಧಿಕಾರಿಗಳು ಮತ್ತು ಸಹೋದ್ಯೋಗಿಗಳ ಬೆಂಬಲವನ್ನು ಪಡೆಯುವಂಥದ್ದು. ಹಾಗೆಯೇ ಮತ್ತೊಂದೆಡೆ ನಿಮ್ಮ ಪ್ರೀತಿಯ ಸಂಬಂಧದಲ್ಲಿದ್ದರೆ ನೀವು ಅದರಲ್ಲಿ ಕೂಡ ಯಶಸ್ಸನ್ನು ಪಡೆಯಬಹುದು. ನೋಡಿ, ತುಲಾರಾಶಿಯವರಿಗೂ ಕೂಡ ಈ ಒಂದು ಸಂಯೋಗದಿಂದ ತುಂಬಾ ಒಳ್ಳೆಯದಾಗುವಂಥದ್ದು ಅಂತಲೇ ಹೇಳ್ಬೋದು. ಪ್ರತಿಯೊಂದರಲ್ಲೂ ಒಳ್ಳೆಯದಾಗುವಂಥದ್ದು. ಹಾಗೆಯೇ ನಿಮಗೆ ಕೂಡ ಈ ಒಂದು ಗ್ರಹಗಳ ಸಂಯೋಗ ಒಳ್ಳೆಯ ದಿನಗಳನ್ನು ತರುವ ತರುವಂಥದ್ದು ಅಂತಲೇ ಹೇಳಬಹುದು. ಹಾಗೆ ನೆಕ್ಸ್ಟ್ ನೋಡೋದಾದರೆ ಯಾವ ರಾಶಿ ಅಂದರೆ ನೋಡೋದು ಯಾವ ರಾಶಿ ಅಂತ ನೋಡೋದಾದರೆ ಅದು ಮಕರ ರಾಶಿ. ಮಕರ ರಾಶಿಗೆ ಹೇಗೆ ಅಂದರೆ ಮಂಗಳ ಮತ್ತು ಶನಿಯ ಸಂಯೋಗ ನಿಮಗೆ ಲಾಭದಾಯಕ. ಹಾಗೆಯೇ ನಿಮ್ಮ ರಾಶಿಯಿಂದ ಹಣ ಮತ್ತು ಮಾತಿನ ಸ್ಥಳದಲ್ಲಿ ಸಂಯೋಜನೆ ರೂಪುಗೊಳ್ಳುವಂಥದ್ದು. ಆದ್ದರಿಂದ ಈ ಅವಧಿಯಲ್ಲಿ ನೀವು ಅನಿರೀಕ್ಷಿತ ಹಣವನ್ನು ಪಡೆಯಬಹುದು. ಅನಿರೀಕ್ಷಿತ ಹಣ ಅಂದರೆ ಯಾವುದೋ ಒಂದು ನೀವು ಎಕ್ಸ್ಪೆಕ್ಟ್ ಮಾಡೋದೇ ಇಲ್ಲ, ಒಂದು ಆ ಒಂದು ಹಣ ನಿಮಗೆ ಅನಿರೀಕ್ಷಿತ ರೀಪ ರೂಪದಲ್ಲಿ ಬರುವಂಥದ್ದು. ಹಾಗೆಯೇ ಸರ್ಕಾರಿ ಕ್ಷೇತ್ರಕ್ಕೆ ಸಂಬಂಧಿಸಿದ ನಿಮಗೆ ಏನಾದರೂ ಸರ್ಕಾರಿ ಕ್ಷೇತ್ರಕ್ಕೆ ಸಂಬಂಧಿಸಿದ ಏನಾದರೂ ಕೆಲಸಗಳು ಇದ್ದರೆ ಅದು ಸುಲಭವಾಗಿ ಪೂರ್ಣಗೊಳ್ಳುತ್ತವೆ ಈ ಸಮಯದಲ್ಲಿ. ಮತ್ತು ನೀವು ಏನಾದರೂ ಹೂಡಿಕೆ ಮಾಡಿದರೆ ನಿಮ್ಮ ಆ ಹೂಡಿಕೆಯಿಂದ ಹೆಚ್ಚು ಲಾಭ ಬರುವಂಥದ್ದು ಮತ್ತು ಆರ್ಥಿಕ ಸ್ಥಿತಿ ಬಲಗೊಳ್ಳುವಂಥದ್ದು. ಅಂದರೆ ಯಾವುದಾದ್ರಲ್ಲಿ ಹಾಕಿದ್ರಿಂದ ಶೇರ್ಸ್ ಅಂತ ಹೇಳ್ತಾರಲ್ವ, ಅದರಲ್ಲಿ ಏನಾದರೂ ನೀವು ಹೂಡಿಕೆ ಮಾಡಿದ್ದಿದ್ದರೆ ಈಗಾಗಲೇ ಅದರಲ್ಲಿ ತುಂಬಾ ಲಾಭ ಬರುವಂಥದ್ದು. ಮತ್ತು ನೀ ಎಲ್ಲಿಯಾದರೂ ನೀವು ಹಣ ಕೊಟ್ಟಿರ್ತೀರಿ, ಅದು ಬರೋದೇ ಇಲ್ಲ, ಅಲ್ಲಿ ಸಿಕ್ಕಾಕ್ಕೊಂಡಿರುತ್ತೆ ಅಲ್ವ, ಕೊಟ್ಟು ಕೊ ನಾವು ಕೊಟ್ಟಿರ್ತೇವೆ, ಅವರು ಹಿಂದೆ ಕೊಟ್ಟಿರೋದಿಲ್ಲ, ಅದು ಈ ಸಮಯದಲ್ಲಿ ನಿಮ್ಮ ಕೈಗೆ ಬಂದು ಸೇರುವಂಥದ್ದು. ಹಾಗೆಯೇ ಹೊಸ ಆದಾಯದ ಮೂಲಗಳು ನಿಮಗೆ ಗೋಚರವಾಗುವಂಥದ್ದು. ಯಾರಿಗೆ ಇದು ಮಕರ ರಾ ಅಂದರೆ ಯಾ ಮಕರ ರಾಶಿಯವರಿಗೆ ಇದೆಲ್ಲ ಒಂದು ಏನು ತುಂಬಾ ಪ್ರಯೋಜನವಾಗುವಂಥದ್ದು ಅಂತಲೇ ಹೇಳಬಹುದು. ಎಲ್ಲ ವಿಷಯದಲ್ಲೂ ಕೂಡ ಈ ಮೂರೂ ರಾಶಿಯವರಿಗೆ ಈ ಒಂದು ಗ್ರಹಗಳ ಸಂಯೋಗ ಏನಿದೆ ಅದು ತುಂಬಾ ಒಂದು ಒಳ್ಳೆಯ ಅದೃಷ್ಟದ ದಿನಗಳನ್ನು ತರುತ್ತೆ ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ. ಇದು ಇವತ್ತಿನ ವಿಡಿಯೋವಾಗಿರುತ್ತೆ. ಧನ್ಯವಾದಗಳು.